ಅದು ಕೋರ್ಟಿನ ಪ್ರೊಸೀಡಿಂಗ್ನಲ್ಲಿ ಹೇಳೋದಂತೂ ಭಾಳ ದೊಡ್ಡ ನಾವು ಕೋರ್ಟಲ್ಲಿ ಮುಸ್ಲಿಮ್ ಕೋಟ ರದ್ದು ಮಾಡ್ತೇವೆ ಮುಂದೆ ನಾವೇನು ಆದ್ಯೆ ಮಾಡ್ತೀವಿ ಅದನ್ನು ಸಿದ್ದರಾಮಯ್ಯ ಅವರ ಶಿಷ್ಯ ರವಿ ರವಿಕುಮಾರ್ ವರ್ಮಾ ಅವರು ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ರು ಅದರಿಂದ ಸಿದ್ದರಾಮಯ್ಯ ಅವರು ಅದಾದಮೇಲೆ ಕೋರ್ಟ್ ಪ್ರೊಸೀಡಿಂಗ್ಸಲ್ಲಿ ಸಮಯ ಬ್ರೇಕ್ ಅನ್ನೋ ಕಾಣ್ತು ಕೋರ್ಟ್ ಒಂದು ಸಜೆಷನ್ ಮಾಡ್ತೀವಿ ಕೋರ್ಟ್ ಪ್ರೊಸಿ ಡಿ ಇದು ಮಾಡಿ ಅದಕ್ಕೆ ನಾವು ಒಪ್ಕೊಂಡು ಕೋರ್ಟ್ ಹಿಯರಿಂಗ್ ಆಗೋವರೆಗೂ ನಾವು ಇಲ್ಲ ಪ್ರೆಸಿ ಡಿ ಪಿ ಇನ್ಫೋಣ ವಿಲ್ ಅರ್ಗ್ಯೂ ಅವರ್ ಕೇಸ್ ನಮ್ಮ ಕೇಸನ್ನು ನಾವು ಅರ್ನಿ ಮಾಡ್ತೇವೆ ಅವಕಾಶ ಕೊಡ್ತೇವೆ ಕೊಟ್ಟಿಲ್ಲ ಸೊ ಮ್ಯಾಟೇಜ್ ಮಾಡ್ತೇವೆ ನಾವೇನು ವಿವರಾನೂ ಮಾಡಿಲ್ಲ ಅಕ್ಟಿವೇಟ್ ಅಲ್ಲ ಕೋರ್ಟ್ ಹೇಳ್ತಾರೆ ಇಲ್ಲವರ ಹಿಯರಿಂಗಲ್ಸ್ ಡೋಂಟ್ ಡಿಸ್ಟಿಬ್ಯೂಟೇಟ್ ಅಂದರೆ ಡೋಂಟ್ ಇಂಪ್ಲಿಮೆಂಟ್ ಆಯಿತು ಹಿಯರಿಂಗ್ ಆಗೋದು ಮುಂದಿನ ಹಿಯರಿಂಗ್ವರೆಗೂ ನಾವು ನಾವೇನೇ ಇಂಪ್ಲಿಮೆಂಟ್ ಮಾಡಬೋದು ಮುಂದಿನ ಹೇರಿಂಗ್ ಆಗುವುದನ್ನು ಇಂಪ್ಲಿಮೆಂಟ್ ಮಾಡೋದು ಕೇಸ್ ನಾವು ಆರ್ಗ್ಯೂ ಮಾಡ್ತೀವಿ ಅಂತ ನಾವು ಇಂಪೇರ್ಮೆಂಟ್ ಮಾಡಿಮೆಂಟ್ ಏನು ನಾವು ಆದ್ಯ ಮಾಡಿದ್ದೇವೆ ಸರ್ಕಾರ ನಮ್ಮ ಕಾಲ ರದ್ದಾಗಿದ್ದೇವೆ ಇವತ್ತು ಆ ನಿಲುವು ನಮಗೆ ಇವತ್ತು ಅದೇ ಇದೆ ಈಗಿರೋ ಸರ್ಕಾರ ಅವತ್ತಿನ ಸರ್ಕಾರದ ನಿಲುವೇನು ರದ್ದು ಮಾಡ್ತೀವಿ ಅದನ್ನು ಮುಂದುವರೆಸಿದ್ದಿಲ್ಲ ಅನ್ನುವಂಥ ಯಕ್ಷ ಪ್ರಶ್ನೆ ಸಿದ್ದರಾಮಯ್ಯ ಸ್ಪಷ್ಟೀಕರಣ ಕೊಟ್ಟಿದ್ದರು ಈ ಸರ್ಕಾರ ನೋಡಿ ಅವತ್ತೇ ನಾನು ಹೇಳಿದ್ದೆ ಅವ್ರು ವಿರೋಧ ಮಾಡಿದ್ದೆ ನಾನು ಆದರೆ ಮಾಡಿದೆ ನಾನು ಹೇಳಿದರೆ ಸಂವಿಧಾನದಲ್ಲಿ ರಿಲಿಜಿಯಸ್ ರಿಸರ್ವೇಷನ್ ಡಿಬೇಟ್ ಮಾಡಿದಾಗ ಭಾಳ ಸ್ಪಷ್ಟವಾಗಿ ಮಾಡೋದು ಭಾಳ ಡಿಬೇಟ್ ಕೂಡ ಇವತ್ತೇನಾಗಿದೆ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮೆಸಲ್ ಮಂಡಲ ಚಪ್ಪರ್ ಬಂದು ಅಥವಾ ಮೊಬೈಲ್ ಬಂದ ಮೆನ್ಸನ್ ಮಾಡೋದಕ್ಕೆ ರಿಲಿಜಿಯಸ್ ಕೊಟ್ಟಿದ್ದಾರೆ ಅದನ್ನು ನಾವು ಕಾನ್ಸ್ಟಿಟ್ಯೂಷನಲ್ಲಿ ಹೇಳ್ತೀವಿ ಅದು ಮಾಡಿದ್ದೇವೆ ಇದಕ್ಕೇನು ಯಶಸ್ಸು ಅಂತಂದರೆ ಆಂಧ್ರ ಪ್ರದೇಶದಲ್ಲಿ ಎರಡು ಸತಿ ಪ್ರಯತ್ನ ಕೂಡ ಅದನ್ನು ರದ್ದುಪಡಿಸಿದ್ದು ರದ್ದುಪಡಿಸಿದ್ದು ಆಂಧ್ರ ಪ್ರದೇಶ ಒಂದು ಬೆಂಚ್ ರದ್ದುಪಡಿಸಿದ್ದು ಸುಪ್ರೀಂ ಕೋರ್ಟ್ನ ಹೋದಾಗಲೂ ಕೂಡ ಅದಕ್ಕೆ ಪುರಸ್ಕಾರ ಸಿಕ್ಕಿದೆ ಎಲ್ಲ ಹಿನ್ನೆಲ್ಲ ಹೇಳಿದ್ದೆ ನಾನು ಆ ಸಂದರ್ಭದಲ್ಲಿ ಆದರೆ ಇವರು ಈಗ ಮೈಮೇಲೆ ಬಂದಾಗ ಆ ಥರ ವ್ಯಾಖ್ಯಾನವನ್ನು ಮಾಡಿದೆ